ಈಗ ಈಗ ನಾನು ಕೆಲವೊಂದು ಮಾಧ್ಯಮದಾಗ ಹೇಳಿದ್ದೀನಿ ಅದೇ ಶಬ್ದ ಕಂಟಿನ್ಯೂ ಮಾಡಿ ಸನ್ಮಾನ್ಯ ಸದ್ರಾಮ ಅವರು ಬಹಳ ದೊಡ್ಡ ನಿವೃತ್ತ ರಾಜಕಾರಣಿ ನಿವೃತ್ತ ಚೀಫ್ ಚೀಫ್ ಮಿನಿಸ್ಟರ್ ಅವರು ನೈತಿಕ ವಿಚಾರ ಮಾಡೋ ಸ್ವಂತ ಇಷ್ಟಪಡಬೇಕು ಎರಡು ಸಾವಿರದ ಹನ್ನೊಂದರೇ ಯಡಿಯೂರಪ್ಪ ಅವರು ನಡೆದಾಗ ಅವ್ರು ಏನು ಮಾತಾಡೋದ ಶಬ್ದ ನೆನ್ಪೊಂಡ್ಕೊಳ್ಬೇಕು ಅವ್ರು ನಿರ್ಣಯ ತೊಗೋಬೇಕಂತ ನನ್ನ ಮನವಿ ಇದೆ ಯಾಕೆ ಅವ್ರಿಗೆ ನೋಡಿರಿ ಅವ್ರು ತಿಳ್ಕೊಬೇಕವ್ರೆ ವಿರೋಧ ಇದ್ದಾಗ ಏನು ಮಾಡಿದಾರೆ ಈ ಮುಖ್ಯಮಂತ್ರಿ ಏನು ಮಾತಾಡೋದು ಅವರು ಅವ್ರ ಮೇಲೆ ಬಿಟ್ಟು ಬಿಡ್ತೀವಿ ಅದಕ್ಕೆ ನಾವು ನಮ್ಮ ಈಗ ನಮ್ಮ ಪಕ್ಷ ಏನೇನು ನಿನ್ನೆ ಹೋದ್ರೆ ಅದಕ್ಕೆ ಪ್ರತಿಯೊಂದು ಶಬ್ದಕ್ಕೆ ನಾವು ಬಂದ ಇಷ್ಟು ಈಗಾಗಲೇ ಮಾದ ಅದು ಸೇಮ್ ನಿಮ್ಮ ರಿಪೀಟ್ ಮಾಡಿದ ಅವ್ರವರೆಗೂ ಅದೆಲ್ಲ ಗೊತ್ತಿಲ್ಲ ಈ ಸದ್ಯ ಹೇಳೋದು ಪರಿಸ್ಥಿತಿ ನೋಡ್ರಿ ರಾಜ್ಯ ರಾಜಕಾರಣದಲ್ಲಿ ಬಹಳ ದೊಡ್ಡ ಅನಾಹುತ ಆಗ್ತದೆ ಅಕಸ್ಮಾತ್ ಏನಾರೋ ಒಬ್ಬ ಸಿ ಡಿ ಶೂನ್ ಅಂತ ಬಂದು ಮುಖ್ಯಮಂತ್ರಿ ಆದ್ಬಿಟ್ರೆ ರಾಜ್ಯದ ಅಂತ ಏನು ಮಾಡ್ತದ್ದು ಅದೋ ಗತಿಗೆ ಹೋಗ್ತದ್ದು ಯಾಕೆ ಭಾಳ ಮಹಾನುಭಾವರು ಕಟ್ಟಿದಂಥ ನಮ್ಮ ಕರ್ನಾಟಕ ರಾಜ್ಯ ಏನಾರ ಮುಖ್ಯಮಂತ್ರಿ ರಾಜ್ಯ ಕೊಟ್ಟು ಕೊಟ್ಟ ನಂತರ ಮುಂದಿನ ಹಂತ ಭಾಳ ಕರ್ನಾಟಕ ರಾಜ್ಯದಲ್ಲಿ ಜನರು ಅಥವಾ ರಾಜ್ಯ ಎಲ್ಲ ಪ ಪ್ರಮುಖ ರಾಜಕೀಯ ಪಕ್ಷ ಭಾಳ ವಿಚಾರ ಮಾಡುವಂಥ ಸನ್ನಿವೇಶ ಇದೆ ದೊಡ್ಡ ದೊಡ್ಡ ನಾವೊಂದಾಗ ಅದರಲ್ಲಿ ನಮ್ಮ ಪಕ್ಷದವರು ರಾಜ್ಯದ ನಾಯಕರು ರಾಷ್ಟ್ರೀಯ ನಾಯಕರು ಒಂದು ಇಚ್ಛೆ ಒಂದು ವಿಚಾರ ಮಾಡಿ ಇದನ್ನು ರಾಜ್ಯಾರೋಸ್ಸೆಲ್ಲ ನಾನು ಸಿದ್ದರಾಮಯ್ಯ ಮೊದಲೇ ಹೇಳಿ ಸಿದ್ದರಾಮಯ್ಯ ಹದ್ಮೂರಿಂದ ಹದಿನೆಂಟು ಸಿದ್ದರಾಮಯ್ಯ ಅವ್ರ ಶಕ್ತಿ ಏನೈತಿ ನಂಗೆ ಗೊತ್ತಿಲ್ಲ ನಾ ಯಾಕಂದ್ರೆ ಅವ್ರ ಪಕ್ಷ ಆಂತರಿಕ ಸಮಸ್ಯೆ ಅದು ನಾನು ಭಾರತೀಯ ಜನತಾ ಪಕ್ಷದ ಸದಸ್ಯರ ನಂತರ ಕಾಂಗ್ರೆಸ್ ಪಕ್ಷದ ಒಳಗೆ ನೋಡಿದಂಗೆ ಗೊತ್ತಿಲ್ಲ ಆದರೆ ಒಂದು ಇವತ್ತು ರಾಜ್ಯದ ಮುಖ್ಯಮಂತ್ರಿ ಮನವಿ ಮಾಡ್ತೀನಿ ಇದನ್ನು ಇದು ಇದು ಪೂರ ಮುಗಿಸ್ಬೇಕಾರೆ ವಿಸರ್ಜನೆ ಮಾಡಿ ಹೊಸ ಎಲೆಕ್ಷನ್ ಮಾಡೋದು ಒಳ್ಳೆಯದು ರಾಜ್ಯ ವಿಧಾನ ವಿಸರ್ಜನೆ ಮಾಡಿ ಹೊಸ ಎಲೆಕ್ಷನ್ ಜನರ ಮುಂದೆ ಅಂತ ಒಂದು ರಾಜ್ಯದ ಮುಖ್ಯಮಂತ್ರಿ ಮಣ್ಣು ಮಾಡ್ಕೊಡ್ತೀನಿ ಅವ್ರ ನೈತಿಕ ಹೊಣೆ ಒಟ್ಟು ರಾಜ್ಯ ಕೊಡೋದು ಒಳ್ಳೇದು ಯಾಕಂದ್ರೆ ಒಬ್ಬ ಒಳ್ಳೆ ರಾಜಕಾರಣದೇ ಅವ್ರಿಗೆ ಕಪ್ಪು ಚುಕ್ಕಿ ಯಾವಾಗ ಬಂದಿಕ್ಕ ಬಂದಿದೆ ಅದನ್ನು ಬಿ ಕಾನೂನಿನ ಹೋರಾಟ ಮಾಡಿ ಕ್ಲೀನ್ ಚೀಟ್ ಬಂದ ಹಳಿಸಿ ಮುಖ್ಯಮಂತ್ರಿ ಆಗಲಿ ಬಟ್ ಇದೊಂದು ಹೇಳೋದಿಲ್ಲ ಇದೊಂದು ಬ ರಾಜ್ಯದ ರಾಜ್ಯನ ಕೊಟ್ಟ ನಂತರ ಬಹಳ ದೊಡ್ಡ ಅನಾಹುತ ರಾಜಕಾರಣ ಸನ್ನಿವಸ ಬರ್ತಾ ಅದು ಅದಕ್ಕೆ ಎಲ್ಲಾ ಪಕ್ಷದ ಒಂದು ಭೇಟಿಯಾಗಿ ನಿಲ್ ರಾಜ್ಯದ ನೋಡ್ರಿ ಅವ್ರ್ ಒಂದ್ ಮೂವತ್ತು ಸೀಟ್ ಅವ್ರು ಆ ಪಕ್ಷ ಯಾರ ಮುಖ್ಯ ಮಾಡಿದ್ರು ಅವ್ರ ಪಕ್ಷ ಬಿಟ್ಟರೆ ಆ ರಾಜ್ಯ ಹಿತಶಕ್ತಿಯಿಂದ ಒಂದು ಎಲ್ಲಾ ಪಕ್ಷಾತೀತವಾಗಿ ಚರ್ಚೆ ಒಂದು ಮನವಿ ಇದೆ ನಾವು ಸಿದ್ದರಾಮಯ್ಯ ನೋಡ್ರಿ ಹದಿಮೂರರಿಂದ ಹದಿನೆಂಟು ಸಿದ್ದರಾಮಯ್ಯ ಅವರ ವೈಯಕ್ತಿಕ ಎಂದು ಅವರು ಕಪ್ಪು ಚಿಕ್ಕ ಬಂದ ಬಂದಿದೆ ಆದ್ರೆ ಎರಡ್ ಸಾವಿರದ ಹನ್ನೊಂದರಲ್ಲಿ ಯಡಿಯೂರಪ್ಪ ಪ್ರಕರಣದಲ್ಲಿ ಸಿದ್ದರಾಮಯ್ಯ ಮಾತಾಡಿದ ಪ್ರತಿಯೊಂದು ಶಬ್ದ ನೆನಪು ಮಾಡ್ಕೋಕೆ ಸಂದರ್ಭ ಹೇಳಕ್ಕೆ ಇಚ್ಛೆ ಪಡ್ತಾರೆ ಥ್ಯಾಂಕ್ ಯು